ಬಾಗಲಕೋಟೆ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ನಮಸ್ಕಾರ. ಭಾರತ ಚುನಾವಣಾ ಆಯೋಗ ವಿಶೇಷ ಮತದಾರರ ಪರಿಷ್ಕರಣೆಯನ್ನು ಕೈಗೊಂಡಿದೆ. ಇದು ಈಗಾಗಲೇ ನಿಮ್ಮ ಗಮನಕ್ಕೆ ಬಂದಿದೆ. ಇದು ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಮುಂದುವರಿಯುತ್ತೆ. ಈ ನಡುವೆ ನಾಳೆ ಮತ್ತು ನಾಡಿದ್ದು, ಅಂದರೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಂದು ವಿಶೇಷ ಮತದಾರರ ನೋಂದಣಿ ಅಭಿಯಾನವನ್ನು ಚುನಾವಣಾ ಆಯೋಗ ಹಮ್ಮಿಕೊಂಡಿದೆ. ಇದಕ್ಕಾಗಿ ನಮ್ಮ ಎಲ್ಲ ಬಿ ಎಲ್ ಒಗಳು, ಅಂದರೆ ಮತಗಟ್ಟೆ ಅಧಿಕಾರಿಗಳು, ತಮ್ಮ ತಮ್ಮ ಮತಗಟ್ಟೆಗಳಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಲಭ್ಯ ಇರ್ತಾರೆ. ಅದಕ್ಕಾಗಿ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಇರುವಂತಹ ಎಲ್ಲ ಅರ್ಹ ನೋಂದಣಿಯಾಗಲು ಅರ್ಹತೆ ಇರುವಂತಹ ಎಲ್ಲ ಹೊಸ ಮತದಾರರು ಸಮೀಪದ ಮತಗಟ್ಟೆಗಳಿಗೆ ತೆರಳಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿಕೊಳ್ಳೋಕ್ಕೆ ಇದು ಒಂದು ಸದಾವಕಾಶ ಆಗಿರುತ್ತೆ. ಮತದಾನದ ಮಹತ್ವ ಮತ್ತು ಅದಕ್ಕಿರುವ ಸಾಮರ್ಥ್ಯ ಎಷ್ಟೆಂಬುದು ಯುವಜನರು ಅರ್ಥ ಮಾಡಿಕೊಂಡು ಈ ಒಂದು ವಿಶೇಷವಾದ ನೋಂದಣಿ ಅಭಿಯಾನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಾಲ್ಗೊಳ್ಳಬೇಕು. ಅವರ ಹೊರತಾಗಿ ಇನ್ನುಳಿದ ಮತದಾರರು ಕೂಡ ತಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿಕೊಳ್ಳೋಕ್ಕೆ ಈ ಅವಕಾಶವನ್ನು ಉಪಯೋಗಿಸ್ಕೋಬೇಕು. ಇದರ ಹೊರತಾಗಿ ಮನೆಯಲ್ಲಿ ಯಾರು ಮೃತಪಟ್ಟಿದ್ದರೆ ಅಥವಾ ವಿಳಾಸ ಬದಲಾವಣೆ ಆಗಿದ್ದರೆ ಅಂತಹ ಕ್ಲೈಮ್ಗಳನ್ನು ಕೂಡ ನಮ್ಮ ಬಿ ಎಲ್ ಒಗಳು, ಅಂದರೆ ಮತಗಟ್ಟೆ ಅಧಿಕಾರಿಗಳು ತಗೊಳ್ತಾರೆ. ಅದಕ್ಕಾಗಿ ನಮೂನೆ ಆರು, ಏಳು, ಎಂಟು ಇವುಗಳು ಲಭ್ಯ ಇರ್ತವೆ. ನೀವು ಸಮೀಪದ ಮತಗಟ್ಟೆಗಳಿಗೆ ತೆರಳಿ ಈ ಒಂದು ವಿಶೇಷ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಯಾವ ಒಬ್ಬ ಅರ್ಹ ಮತದಾರರು ಕೂಡ ಮತದಾರರ ಪಟ್ಟಿಯಿಂದ ಹೊರಗೆ ಉಳಿಯಬಾರದು ಎನ್ನುವ ಒಂದು ಚುನಾವಣಾ ಆಯೋಗದ ಆಶಯ ಸಂಪೂರ್ಣವಾಗಿ ಅನುಷ್ಠಾನ ಆಗಬೇಕು ಅಂತ ಅಂದರೆ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರೂ ಕೂಡ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ಕೋಬೇಕು. ಇದಕ್ಕಾಗಿ ಈ ಎರಡು ದಿನಾಂಕಗಳಲ್ಲಿ ನೀವೆಲ್ಲರೂ ಕೂಡ ಮತದಾನದ ಒಂದು ಮಹತ್ವವನ್ನು ಅರಿತು ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡಿಕೊಳ್ಳಿ ಅಂತ ಚುನಾವಣಾ ಆಯೋಗದ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮುಂದುವರೆದು ಅವೆರಡು ದಿನದಲ್ಲಿ ಆಗಿಲ್ಲ ಅಂದರೆ ಇಪ್ಪತ್ತೆಂಟರವರೆಗೂ ಕೂಡ ನಿಮಗೆ ಅವಕಾಶ ಇದೆ. ಆವತ್ತು ಕೂಡ ವಿದ್ಯುನ್ಮಾನದ ಮೂಲಕ ವಿ ಎಚ್ ಪಿ ಆಯಿತು ಅಥವಾ ನಿಮ್ಮ ಮೊಬೈಲ್ ಆ್ಯಪ್ ಆಯಿತು, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಕೂಡ ನೀವು ಮಾಡಬಹುದು. ಈ ಎರಡು ದಿನಗಳಲ್ಲಿ ವಿಶೇಷವಾಗಿ ನಮ್ಮ ಮತಗಟ್ಟೆ ಅಧಿಕಾರಿಗಳು ನಿಮ್ಮ ಸಹಾಯಕ್ಕೆ ಬೆಳಗ್ಗೆ ಒಂಬತ್ತರಿಂದ ಐದರವರೆಗೆ ಲಭ್ಯ ಇರ್ತಾರೆ. ಈ ಸದಾವಕಾಶವನ್ನು ಉಪಯೋಗಿಸಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೋರಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ ಐವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್, ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ ಐದರಿಂದ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಒಂದು ನಾಲ್ಕು ಏಳು ಆರು ಏಳು, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಮೂರು ಒಂಬತ್ತು ಒಂಬತ್ತು ಎಂಟು ಐದು ಆರು. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಲ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.